ಅವರು ಪ್ರತಿಯೊಂದು ಮನೆಗೆ ಹೋಗ್ತಾ ಇದ್ದಾರೆ, ಇಲ್ಲಂತ ಕಾಲೋನಿಗಳಿಗೂ ಹೋಗ್ತಾ ಇದ್ದಾರೆ, ಎಲ್ಲ ಕಡೆ ಹೋಗ್ತಾ ಇದ್ದಾರೆ.
ಮುಗಿಸ್ಬಿಟ್ರೆ ಬೇಗ.
ಬಟ್ ಅವ್ರು ಹೋಗೋದು ಏನಕ್ಕ, ಏನಮ್ಮ, ಏನತ್ತ, ಏನಿದೆ, ಬಟ್ ನಿಜವಾದಂಥ ಸಮಸ್ಯೆನ ಆಗಿದೆ, ನಿಮ್ದು ಪ್ರಾಬ್ಲಮ್ ಏನು, ನಿಮ್ಗೆ ಏನೇನು ಆಗ್ತಾ ಥರ ಇದ್ದೀರಾ ಅನ್ನೋದನ್ನ ಅವರು ರಾಧಿಕೆ ಸಿದ್ದರಾಮಯ್ಯನ ಹತ್ರ ಒಳ್ಳೆಯವನು ಅನ್ಸ್ಕೊಳ್ಳೋದಕ್ಕೆ ಊರೂರು ತಿರುಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಗ್ರಾಮದಲ್ಲಿ ಹೋದಂತಹ ಸಂದರ್ಭದಲ್ಲಿ ನೀವು ಹಾಕ್ದಾರ, ನಿಮ್ಗೆ ಸ್ಮಶಾನ ಇದೆಯಾ, ನಿಮ್ಗೆ ಲೋನ್ ಆಗಿದೆಯಾ, ಇಲ್ಲ ಬೋರ್ವೆಲ್ ಹಾಕಿದಾರಾ, ಎಷ್ಟು ಜನಕ್ಕೆ ಆಗಿದೆಯಾ, ಎಷ್ಟು ಜನಕ್ಕೆ ಮನೆಗಳಿಲ್ಲ ಅಂತ ಯಾರನ್ನೂ ಕೇಳ್ತಾ ಇಲ್ಲ. ಆತನೇನೋ ಸ್ಕೋಪ್ ಬೇರೆಯವ್ರ ಹತ್ರ ಹೈಲೈಟ್ ಆಗೋದಕ್ಕೆ ಮಾತ್ರ ಏನೋ ಮಾತಾಡ್ತಾ ಇದ್ದಾನೆ ಅವರು. ನೀವು ಯಾವಾಗಲೂ ನಾನು ನೋಡ್ತಾ ಇರ್ತೀನಿ, ಮಾತಾಡ್ತೀರಾ. ದಯವಿಟ್ಟು ಅವ್ರಿಗೂ ಈ ಕ್ವಶನ್, ದಲಿತರಿಗೆ ಈ ಥರ ವರ್ಗೀಕರಣ ವಿರೋಧವಾಗಿ ಸ್ಮಶಾನಗಳಿಲ್ಲ, ಅಕ್ರಮ ಸಕ್ರಮ ಅಂತ ಹೇಳ್ತಾರೆ. ಇವತ್ತು ಏನು ಆಗ್ತಾ ಇದೆ, ಯಾಕೆ ನೀವು ಮಾಡೋಕ್ಕಾಗಿ? ಕಮಿಟಿಯ ಅಧ್ಯಕ್ಷರು ಇವತ್ತು ಒಂದು ಕಮಿಟಿ ಕರೆಯೋಕ್ಕಾಗಿಲ್ಲ, ಇದಕ್ಕೆ ಬಗ್ರಕನ್ ಸಾಗುವಳಿ ಕಮಿಟಿ ಕರೆಯೋಕ್ಕಾಗಿಲ್ಲ ಮಾಡ್ಕೊಬೇಕು. ಅವ್ರು ಕರೆದು ಇವತ್ತು ಅವ್ರಿಗೆ ಏನಾದರೂ ಈ ದಲಿತರು ಯಾರು ಅವ್ರ ಕಾರ್ಯಕ್ರಮಕ್ಕೆ ಮಾಡಕ್ಕೆ ಬಿಡ್ತಾರೆ, ಬಿಡಬಾರ್ದಾಗಿತ್ತು. ಆವತ್ತೇ ಒಂದೇ ದಿನ ಬಂದು ನಾನು ನಿಮ್ಮ ಪರವಾಗಿ ನಿಂತ್ಕೊಂಡಿದ್ದೀನಿ, ನೀವು ಓಟ್ ಹಾಕಿದ್ರೆ ನಾನು ಗೆಲ್ಸಿದ್ದೆ, ಪರವಾಗಿ ನಾನು ಕೆಲಸ ಮಾಡ್ತೀನಿ, ದಯವಿಟ್ಟು ನೀವು ಇದು ಬಿಡಿ ಅಂತ ಹೇಳ್ಬೇಕು. ಇದುವರೆಗೂ ಅವರ ಮಾತು ಮಾತಾಡಲಿಲ್ಲ. ಅರ್ಥ ಮಾಡ್ಕೊಬೇಕು. ಓಟಿಗೆ ಮಾತ್ರ ನಾವು ಬೇಕು ಆಗಿಲ್ಲ. ಅದರಿಂದ ನಾನು ಅವ್ರಿಗೆ ಈಗಲೇ ಮನವರಿಕೆ ಅವರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಈಗಲೂ ನಿಮ್ಗೆ ಅವಕಾಶ ಇದೆ, ಇನ್ನು ಮುಂದೆ ಬೆಳೆಯೋಂಥವ್ರು ನೀವು ದಯವಿಟ್ಟು ನೀವು ಹಳ್ಳಿಗಳಿಗೆ ಹೋದಂಥ ಸಂದರ್ಭದಲ್ಲಿ SC ST ಅವರ ಪರಿಸ್ಥಿತಿಗಳನ್ನ ತಗೊಳ್ರಿ, ಹೇಗಿದೆ, ಯಾರಿಗೆ ಇನ್ನೂ ಏನು ಸಿಕ್ಕಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಆ ಕೆಲಸ ಮಾಡಿದ್ರೆ ಒಳ್ಳೆ ಗೌರವ ಕೊಟ್ಟಂಗಾಗುತ್ತೆ. ನೀವು ಬಂದಿದ್ದ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಾವೆಲ್ಲರೂ ಬೇಕಾದ್ರೆ ನಿಂತ್ಕೊಂತೀವಿ. ನಾವು ಬಂದು ಕೇಳ್ಕೊಳ್ಳೋದಲ್ಲ, ನಿಮ್ಮ ಕೆಲಸ ಏನು? ಆ ಊರಲ್ಲಿ ಹೋದರೆ ಎಲ್ಲ ಲೀಡರ್ ಇರ್ತಾರೆ, ಎಲ್ಲ ಜನಾಂಗದವ್ರು ಇರ್ತಾರೆ, ಅವ್ರು ಕೇಳಿ ಈಗ ಏನಾಗಿದೆ ಅಂತ. ನಾವು DSS ಅವ್ರು ಬಂದು ಕೇಳೋದಲ್ಲ. ನಮ್ಮನ್ನು ಬರ್ಬೇಕಂದ್ರೆ ನೀವು ಕರೆದ್ರಲ್ವ ಬರೋದು, ನೀವು ಯಾರನ್ನ ಕರೆಯಲ್ಲ, ನೀವೇ ಡೇಟ್ ಫಿಕ್ಸ್ ಮಾಡಿಬಿಡ್ತಾ ಟಕ್ ಅಂತ ಹೋಗಿ ಈ ಊರಲ್ಲಿ ಇದ್ದೀನಿ ಅಂತ ಆಯ್ತಲ್ವಾ? ಈಗ ನೀವೇ ಕೆಲವು ಹಳ್ಳಿಗಳಲ್ಲಿ ಎಷ್ಟಾವ್ದು ನೆರವೇರಿಸಿದ್ರ ಓಪನ್ ಆಗಿ ಹೇಳ್ರಿ ನೋಡೋಣ. ನೀವು ಇಷ್ಟೊಂದು ಹೇಳ್ತೀರಲ್ಲ, ಈಗ ಕೆಲವೊಂದು ಹಳ್ಳಿಗಳಲ್ಲಿ ಈ ಮನೆ ಕಟ್ಸ್ಕೊಡ್ತೀನಿ, ಇದು ಕಟ್ಸ್ಕೊಡ್ತೀನಿ, ಇದು ಕಟ್ಸ್ಕೊಡ್ತೀನಿ ಅಂತ ಹೇಳ್ತೀರಲ್ಲ, ಬಟ್ ಯಾರು ಮಾತಾಡಿಲ್ಲ.
ಇಂಡಿವಿಜುವಲ್ ಆಮೇಲೆ ಮಾತಾಡ್ರಿ. ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ದಾಗ ಮಾತಾಡೋ ಪ್ರಶ್ನೆಗಳಿವೆಲ್ಲ.
ಅದಕ್ಕೆ ದಯವಿಟ್ಟು
ಕಾರ್ಯಕ್ರಮದ ಇಶ್ಯೂ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಇದು ಮಾಡ್ಕೊಳ್ರಿ ದಯವಿಟ್ಟು.
ಅದಕ್ಕೆ ದಯವಿಟ್ಟು ಇವತ್ತು
ಇಂಡಿವಿಜುವಲ್ ಮಾತಾಡ್ಬೇಕಂಬಿಟ್ರೆ ಹೆಂಗೆ ನೀವು?
ಕೇಳಿಸುತ್ತೀರಣ, ಹೋಗ್ಲಿ ಮಾತಾಡ್ಬಿಡ್ಲಿ.
ಅದಕ್ಕೆ ಇವತ್ತು ಇಲ್ಲ ಇಲ್ಲ, ಅದಕ್ಕೆ ನಾವು ಅಲ್ಲ ನಮ್ಮ ಕ್ಷೇತ್ರದ್ದು ಅದಕ್ಕೆ ಮಾತಾಡಿದ್ದಾರೆ. ದಯವಿಟ್ಟು ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡಿ ಬಿಟ್ಬಿಟ್ಟು ಈ ಸಮಾಜಕ್ಕೆ ಏನಾದರೂ ಮಾಡಬೇಕನ್ನಂಗಿದ್ರೆ ದಯವಿಟ್ಟು ಸಮಸ್ಯೆಗಳನ್ನ ಕೈಗೆತ್ಕೊಂಡು.
ಸರ್, ಈಗ ನಾನು ಶಾಸಕರ ಮನೆ ಮುಂದೆ ಎಲ್ಲ ತಾಲೂಕುಗಳಲ್ಲೂ ಅವತ್ತು ಒಂದು ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನಡೀತು. ಆವಾಗ ನಾನಿಲ್ಲ, ನಾನು ಬೇರೆ ಕಡೆ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಮಾತಾಡಿದ್ರು. ಮಾತಾಡಿ ಒಂದು ಮೆಮೊರಂಡಮ್ ತಗೊಂಡ್ರು. ನಾನು ಸರ್ಕಾರ ಮಟ್ಟದಲ್ಲಿ ನಾನು ಸೆಷನ್ನಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು, ಇವತ್ತು ಸಂಘಟನೆಗಳು ಧರಣಿಗಳು ಮಾಡೋದು ಬೇಡ, ನಮ್ಮ ಹತ್ರ ಬಂದು ಮಾತಾಡಲಿ ಅಂತ ಹೇಳ್ತಾರಂತೆ ಶಾಸಕರು. ಬಟ್ ನಾನು ಅದನ್ನು ಕೇಳಿಲ್ಲ, ಇದುವರೆಗೂ ಹೇಳ್ತಾ ಇದ್ದಾರೆ, ಅದನ್ನು ನಾನು ನೋಡಲಿಲ್ಲ. ಆದರೆ ನಾನು ಅವ್ರ ಶಾಸಕರಲ್ಲಿ ಮನವಿ ಮಾಡೋದಿಷ್ಟೇನೆ ಸರ್, ಈಗ ನಾವು ನಿಮಗೆ ಮತ ಹಾಕ್ಸಿಲ್ಲ ಅಂತ ನಾವು ನೇರವಾಗೇ ಹೇಳಿದ್ದೀವಿ. ಆದರೂ ನಮ್ಮ ಜನಾಂಗ ನಿಮ್ಮನ್ನು ಓಟಾಗಿ ಗೆಲ್ಲಿಸಿದ್ದಾರೆ. ಇವತ್ತು ನೀವು ಆ ಸ್ಥಿತಿಗೆ ಬರಬೇಕಾದ್ರೆ ಇಲ್ಲಿ ಈ ಜಿಲ್ಲೆಯಲ್ಲಿ ಈ ಸಮಾಜ ಜಾಸ್ತಿ ಇದೆ, ಮಾದಿಗರ ಜನಾಂಗ ಜಾಸ್ತಿ ಇದೆ, ನಿಮ್ಮನ್ನು ಗೆಲ್ಲಿಸಿದ್ದಾರೆ. ದಯವಿಟ್ಟು ಇದನ್ನು ನೀವು ಇವತ್ತು ಏನೋ ನಮಗೆ ಊಟ ಹಾಕಿಸ್ತೀವಿ, ಅದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ಕೊಂಡಿದ್ದೀರಾ, ಬೇಡ. ದಯವಿಟ್ಟು ನೀವು ಅದನ್ನು ಸೆಷನ್ನಲ್ಲಿ ಮಾತಾಡಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ, DK ಶಿವಕುಮಾರ್ನ ಒಪ್ಪಿಸಿ ಈ ಒಂದು ಸದಾಶಿವ ಆಯೋಗ ವರದಿನ ಜಾರಿ ಮಾಡೋ ಕಡೆ ನೀವು ಕೊಡಿ, ಈಗ ಗಮನ ಹರಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ, ಕೇಳ್ಕೊಂಡ್ವಿ. ಆದರೆ ಇವತ್ತವರು ಯಾರೂ ಕೇಳಲೇ ಇಲ್ಲ, ನಮ್ಮ ಬಗ್ಗೆ ಮಾತಾಡಿಲ್ಲ ಅಂತ ಹೇಳ್ತಾರಂತೆ. ಅದಕ್ಕೆ ನಾನು ಇನ್ನೂ ಒಂದು ಸಲ ಹೇಳ್ತೀನಿ, ಆಯ್ತಪ್ಪ ನೀವು ಮರ್ತೋಗಿದ್ಯಾ, ಈಗ ಮುಂದಿನ ಕಾರ್ಯಕ್ರಮ ನಿಮ್ಮದೇನೇ ಮುಂದೆ ತಮಟೆ ಬರ್ಸ್ಕೊಂಡು ನೀವು ಆಚೆ ಎಲ್ಲೂ ಹೋಗಕ್ಕೆ ಬಿಡಲ್ಲ ಇನ್ಮೇಲೆ ನೋಡೋಣ. ಅದನ್ನು ನೇರವಾಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು. ಯಾಕಂದರೆ ಈ ಸಮಾಜ ನೊಂದಿದೆ. ಇವತ್ತು ಹಳ್ಳಿಗಳಲ್ಲಿ ಇವತ್ತು ಹೋದರೆ ಗುಡಿಸಲು ಮನೆಗಳಲ್ಲಿದ್ದಾರೆ, ಯಾರಿಗೂ ಮನೆ ಇಲ್ಲ. ಆ ಸ್ಮಶಾನಗಳು ಇವತ್ತು ಕೇಳಬೇಕಾಗಿದೆ, ಧರಣಿಗಳು ಮಾಡಬೇಕಾಗಿದ್ದಾರೆ, ಅಕ್ರಮ ಸಕ್ರಮ ಕೇಳೋದಕ್ಕೆ ಇವತ್ತು ಧರಣಿ ಮಾಡಬೇಕಾಗಿದೆ ನಾವು. ಅದಕ್ಕೆ ನಾವು ಓಟ್ ಹಾಕಿದ್ದು ನಮ್ಮ ಜನಾಂಗ ಅರ್ಥ ಮಾಡ್ಕೋಬೇಕು ಇವತ್ತು ಸರ್ಕಾರ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾರೆ ಇಷ್ಟೇನೆ. ಯಾಕಂದರೆ ಈ ಒಂದು ಶೋಷಿತ ಸಮಾಜ ಅಂತ ಜನ ಇವರು, ಇವ್ರಿಗೆ ಸಂತೋಷ ಕೊಟ್ಟರೆ ಇವರು ಸಾಯೋವರೆಗೂ ಮರೆಯೋದಿಲ್ಲ. ಅದನ್ನು ಉಪಯೋಗಿಸ್ಕೊಳ್ಳಿ ನೀವು. ಈ ಸಮಾಜದ ಮತ್ತು ಹಿಂದುಳಿದ ವರ್ಗದ ನಾಯಕರು ನೀವು. ಇವತ್ತು ನಿಮಗೆ ಕರ್ನಾಟಕದಲ್ಲಿ ಒಳ್ಳೆ ಗೌರವ ಇದೆ. ಎಲ್ಲ ಜಾತಿಗಳು ನಿಮ್ಮ ಒಳ್ಳೆಯ ಜಾತಿಗಳು ಇವತ್ತು ಧ್ವನಿ ಎತ್ತುತ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೊಂಡು ಈ ಸಮಾಜ ಕರ್ನಾಟಕದಲ್ಲಿ ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟ ಇವತ್ತು ಎಲ್ಲ ಸಂಘಟನೆಗಳು ಸೇರಿಕೊಂಡು ಒತ್ತಾಯ ಒಂದು ಮಾಡ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಒಂದೇ ಸಲ ಮಾಡ್ತಾಯಿದ್ದೀವಿ. ಅದ್ರ ಪ್ರಕಾರ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಮ್ಮ MRHSನ ರಾಜ್ಯ ಅಧ್ಯಕ್ಷರಾದಂಥ ನಮ್ಮ ಕೇಶವಮೂರ್ತಿ ಅವರು ಮತ್ತು ಮಾದಿಗ ದಂಡೋರದ ಜಿಲ್ಲಾಧ್ಯಕ್ಷರುಗಳು ಮತ್ತು DSSನ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಇವತ್ತು ಈ ಏನು ಸದಾಶಿವ ಆಯೋಗ ವರದಿನ ಜಾರಿಗೆ, ಒಳ ಮೀಸಲಾತಿನ ಜಾರಿಗೆ ಒತ್ತಾಯ ಇವತ್ತು ಮಾಡ್ತಾಯಿದ್ದೀವಿ. ಯಾಕಂದರೆ ನಿಮಗೆ ಗೊತ್ತಿರೋ ವಿಚಾರನೇ, ನಾವು 30 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ದೀವಿ. ಏನು ಒಂದೇ ಒಂದು ಕಾಸು ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಿ ಅಂತ ಅವ್ರು ಬರೆದಿರೋ ಒಂದು ಇದನ್ನೇ ಇವತ್ತು ಸಂವಿಧಾನದಲ್ಲಿ ನೀವೆಲ್ಲರೂ ಕೆಲಸ ಮಾಡ್ತಾಯಿದ್ದೀರಾ, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ನೀವು ಅಧಿಕಾರ ಮಾಡ್ತಾಯಿದ್ದೀರಾ. ಅಟ್ಲೀಸ್ಟ್ ಅದು ಮಾಡಿದಕ್ಕೋಸ್ಕರ ಅವ್ರು ಬರೆದಿರೋ ಒಂದು ಸಂವಿಧಾನ ಜಾರಿ ಮಾಡೋಂಥ ನಾವು ಇಷ್ಟೆಲ್ಲ ಕೇಳ್ಕೊಂಡ್ರು ಅದ್ರ ಬಗ್ಗೆ ಯಾರೂ ಚಕಾರ ಎತ್ತಾ ಇಲ್ಲ. ಅದಕ್ಕೆ ಏನು ಈಗ ಇಷ್ಟು ದಿನ ಕಾಂಗ್ರೆಸ್ ಸರ್ಕಾರ ಇರ್ಬೋದು, BJP ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಒಳ ಮೀಸಲಾತಿ ಬಗ್ಗೆ ಮಾತಾಡುವಾಗ ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಾವು ನಿಮ್ಗೆ ಸಪೋರ್ಟ್ ಇದ್ದೀವಿ, ನಿಮ್ಗೆ ಸಪೋರ್ಟ್ ಇದ್ದೀವಿ ಅಂತ ಹೇಳ್ಕೊಂಬಂದರು. ಆದರೆ ಯಾರೂ ಇದನ್ನು ಜಾರಿ ಕಡೆ ಗಮನ ಹರಿಸಲಿಲ್ಲ. ಆದರೆ ನಮ್ಮ ನಾಯಕರುಗಳು ಇವತ್ತು ನಮ್ಮ ನಾರಾಯಣಸ್ವಾಮಿ ಇರ್ಬೋದು, ನಮ್ಮ ಕೇಂದ್ರದ ಮಂತ್ರಿಗಳಿರ್ಬೋದು, ಇವತ್ತು ಈ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಸರ್ಕಾರಗಳು ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟಲ್ಲಿ ಒಂದು ಡಿಸಿಷನ್ ಆಗಿದೆ. ಇವತ್ತು ಏನು ಈ ಒಳ ಮೀಸಲಾತಿ ಜಾರಿ ಮಾಡಬೇಕಾದ್ರೆ ನಾವು ಕೇಂದ್ರ ಸರ್ಕಾರ ಬೇಕಾಗಿಲ್ಲ, ನಿಮಗೆ ಅಧಿಕಾರ ಇದೆ, ನೀವು ಮಾಡ್ಬೋದು ಅಂತ ಹೇಳ್ಬಿಟ್ಟು ಈಗಾಗಲೇ ಅವರು ನಮ್ಮ ಸುಪ್ರೀಂ ಕೋರ್ಟು ಆದೇಶ ಮಾಡಿದ್ದಾರೆ. ಆ ಆದೇಶದ ಪ್ರಕಾರ ಮಾಡಬೇಕಂತ ಸಿದ್ದರಾಮಯ್ಯ ಮೊದಲನೇ ಹೇಳಿದ್ರು, ನಾನು ಅವ್ರ ಪರವಾಗಿದ್ದೀನಿ ಅಂತ ಹೇಳಿದ್ರು. ಆದರೆ ಏನೂ ಮಾಡಲಿಲ್ಲ. ಈಗ ಪಕ್ಕದ ರಾಜ್ಯಗಳು ಆಗ್ತಾ ಇದೆ, ನಿಮಗೂ ಗೊತ್ತಿದೆ. ಆಂಧ್ರ, ತೆಲಂಗಾಣ ಮತ್ತು ಪಂಜಾಬ್ ಎಲ್ಲ ಇವತ್ತು ಇದರ ವರ್ಗೀಕರಣ ಪರವಾಗಿದೆ.
ತಮಿಳ್ನಾಡು
ಆದರೆ ಕರ್ನಾಟಕದಲ್ಲಿ ಮಾತ್ರ ಯಾಕೋ ಮಾಡೋಕ್ಕೆ ಇಷ್ಟ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಈಗ ನೀವು ಹೇಳಿದ್ರಿ, ಈಗ ಯಾಕಂದರೆ ನಾವು ನಮ್ಮ ಬೆಳಗಾಮಲ್ಲಿ ಸಭೆ ಕರೆದಂಥ ಸಂದರ್ಭದಲ್ಲಿ ನಮ್ಮ ಇದು ಏನು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಹೇಳ್ತಾ ಇದ್ರು ಏನಂತ, ಈಗ ನಾಳೆ ಇವರು ಸುಪ್ರೀಂ ಇನ್ನೊಂದು ಕೋರ್ಟ್ಗೆ ಹೋಗ್ಬಾರ್ದು, ಅದಕ್ಕೆ ನಾನೇನೋ ಮಾಡಿ ಅದನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ನಾಗಮೋಹನ್ ದಾಸ್ ಅವ್ರಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಕೇಳಿದಂಥ ಪ್ರಶ್ನೆಗೆ ಅವ್ರು ಉತ್ತರ ಹೇಳ್ತಾ ಇದ್ರು. ಇಲ್ಲ, ಇವರು ಬೇರೆ ಕ್ಯಾಸ್ಟ್ಗಳು ಯಾರೂ ಮುಂದೊಂದು ಸಲ ಸರ್ಕಾರಕ್ಕೆ ಹೋಗ್ಬಾರ್ದು, ಆ ಥರ ನಾನು ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ಆದರೆ 3 ತಿಂಗಳೊಳಗಾಗಿ ನಾಗಮೋಹನ್ ದಾಸ್ ಅವರು ವರದಿ ಕೊಡಿ ಅಂತ ಇವರು ಸುಪ್ರೀಂ ಕೋರ್ಟ್ ಆದೇಶನ ಅವ್ರ ಕೈ ಕೊಟ್ಟರು. ಆದರೆ ಇವತ್ತು ನಮಗೆ ಕೊಟ್ಬಿಟ್ಟು ನಮ್ಮ ಕೈಯಲ್ಲಿ ಕೊಡಿಸಿ ಇವತ್ತು ಬೇರೆ ಕ್ಯಾಸ್ಟ್ಗಳನ್ನ ಏನು ಅಸ್ಪೃಶ್ಯ ಜಾತಿಗಳು ಅಲ್ದಂಥ ಜಾತಿಗಳು ಇವತ್ತು ಮುಂದೆ ಬಿಟ್ಟು ಅವ್ರ ಹತ್ರ ನೋಟಿಸ್ ಕೊಟ್ಟು ಯಾವಾಗಲೂ ಅರ್ಜಿಗಳು ಕೊಡೋದು, ಆತನ ದಿಕ್ಕು ತಪ್ಪಿಸೋಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ.
ಎತ್ಕಟ್ತಾ ಇರೋದು.
ದಯವಿಟ್ಟು ಅದನ್ನು ಬಿಡಿ. ನಿಮ್ಗೇನಾದರೂ ಮಾನ ಮರ್ಯಾದೆ ಮತ್ತು ಈ ದಲಿತರ ಬಗ್ಗೆ ಮತ್ತು ಈ ಮಾದಿಗ ಸಮಾಜದ ಬಗ್ಗೆ, ಈ ಶೋಷಿತರ ಬಗ್ಗೆ ನಿಮ್ಗೆ ಏನಾದರೂ ಕಾಳಜಿ ಇದ್ದರೆ ದಯವಿಟ್ಟು ಇದನ್ನು ಬಿಟ್ಟು ಅವ್ರ ಪರವಾಗಿ ಕೆಲಸ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಮತ್ತು ನಮ್ಮ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಸರ್ಕಾರ ಬಂದರೆ ನಾನು ಇದನ್ನು ಜಾರಿ ಮಾಡ್ತೀನಿ ಅಂತ. ಆದರೆ ನೀವು ಇಳಿದೋಗೋಂಥ ಪರಿಸ್ಥಿತಿ ಈಗ ಬರ್ತಾ ಇದೆ. ಆದರೆ ನೀವು ಇದುವರೆಗೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ನೀವು ಇನ್ನು ಮುಂದೆ ಏನಾದರೂ ಮಾಡದಿದ್ರೆ, ಯಾಕಂದರೆ ನಾವು ತುಂಬ ನೊಂದ್ಬಿಟ್ಟಿದ್ದೀವಿ ಈ ಒಂದು ಕೆಲಸ.